ಸಿದ್ದರಾಮಯ್ಯನವ್ರ ಮೇಲೆ ಬಂತು, ಅವಾಗ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಓಪನ್ ಮಾಡಿ ಭಾರಿ ಸ್ಪೀಡ್ ಮಾಡೋ ಪ್ರಯತ್ನ ಮಾಡಿದ್ರು. ಇಡೀ ಯಾರಿಗಾರ ಇವ್ರನ್ನ ಹಿಡಿದು ಒಳಗೆ ಹಾಕಿ ಮಾಡಿದಾರೆ? ಏನು ಮಾಡಿಲ್ಲ. ಸಾವಿರಾರು ಗಟ್ಟಲೆ ಸೈಟ್ಗಳನ್ನು ಮಾಡಿದ್ದಾರೆ. ಆಮೇಲೆ ಕುಮಾರಸ್ವಾಮಿ ಅವ್ರ ಮನೆಯಾಗಿದ್ದವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿ ಮಾಡಿದರೆ. ಕೇಸ್ ಕ್ಲೋಸ್ ಆಗಿದ್ದು ಹೊಸ ಹೊಸ ಕೇಸ್ ತೆಗೆಯುವಂಥ ಪ್ರಯತ್ನ. ಇವ್ರ ಬಗ್ಗೆ ಏನು ಹೇಳಿದ್ರು ಯಡಿಯೂರಪ್ಪನವ್ರ ಪೋಕ್ಸೋ ಕೇಸ್ ಬಗ್ಗೆ? ಪರಮೇಶ್ವರದ ಆನ್ ರೆಕಾರ್ಡ್ ಸ್ಟೇಟ್ಮೆಂಟ್ ಅದ, ನಿಮ್ಮಲ್ಲಿ ಸಿಗ್ತದೆ. ಕನ್ನಡ ಕ ಬೆಂಗ್ ನಮ್ಮ ರೀಜನಲ್ ಕ ಕರ್ನಾ karnataka ದ ಚಾನಲ್ಗಳಿದ್ದಾವ, ಅದರಲ್ಲಿ ನೀವು ನಿಮ್ಮ ಸ್ಟೇಟ್ಮೆಂಟ್ನ ನಿಮ್ಮ ರೆಕಾರ್ಡದಲ್ಲೇ ಇದೆ. ಆ ಹೆಣ್ಮಗಳು ಅಂದರೆ ಈಗೇನು ಪಾಪ ತೀರಿ ಹೋಗಿದ್ದಾರೆ, ಅವರು ಭಾಳ ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರು ಕಂಪ್ ಹೆಬಿಚುವಲ್ ಕಂಪ್ಲೇಂಟ್ ಅಂತ ಹೇಳಿದ್ದಾರೆ. ಮತ್ತು ಯಡಿಯೂರಪ್ಪನವ್ರ ಬಗ್ಗೆ ಈ ರೀತಿ ಅವ್ರು ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು ಅಂತ ಹೇಳಿದ್ದಾರೆ. ಈಗ ಏನು ಮಾಡಿದರೆ, ಯಾವಾಗ ಸಿದ್ದರಾಮಯ್ಯನವ್ರ ಮೇಲೆ ಬಂತು ಆವಾಗ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಓಪನ್ ಮಾಡಿ ಭಾರಿ ಸ್ಪೀಡ್ ಮಾಡೋ ಪ್ರಯತ್ನ ಮಾಡಿದ್ರು. ಈ ಕೋರ್ಟ್ ಅಷ್ಟಾದಮೇಲೆ ಅವರಿಗೆ ಪ್ರೊಟೆಕ್ಷನ್ ಕೊಟ್ಟಿದೆ.
ಅಲ್ಲ, ಬರೀ ಇದು ನಿಮ್ಮ ನಿಮ್ಮ ಮೇಲೆ ಅವರು, ಅವ್ರ ಮೇಲೆ ನೀವು, ಬರೀ ದ್ವೇಷದ politics.
ನಮ್ಮ ಮೇಲೆ ಅವರು, ಅವ್ರ ಮೇಲೆ ನಾವೇನೂ ಮಾಡಿಲ್ಲ. ನಮ್ಮ ಕಾಲದಾಗ ಯಾರ ಮ್ಯಾ
ಇಲ್ಲ, ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದಾರಲ್ಲ, ಇ ಡಿ ಆಗಲಿ ಸಿ ಬಿ ಐನ ದುರ್ಬಳಕೆ ಮಾಡ್ಕೊತಾ ಇದಾರೆ.
ನೋಡ್ರಿ, ಇ ಡಿ ಸಿ ಬಿ ಐಗೆ ಹೋಗಿದ್ದು, E D C B I ಇವತ್ತು ತನಿಖೆಯನ್ನು ಮಾಡ್ತಾ ಇದೆ. ಸಿ ಬಿ ಐ ಮಾಡ್ತಾ ಇಲ್ಲ, ಸಿ ಬಿ ಐ ಕೊಟ್ಟಿಲ್ಲ ಅವರು. ಯಾಕಂದ್ರೆ ಸಿ ಬಿ ಐ ಕೊಟ್ಟರೆ ಹೋಗ್ತೀವಿ.
ಅಲ್ಲ.
ಇ ಡಿಯಲ್ಲಿ ಆಗ್ತಾ ಇರುವಂಥ ತನಿಖೆ ಮನಿ ಲಾಂಡ್ರಿಂಗ್ ಎಲ್ಲೇ ಆದರೂ ಸಹಿತ ಆಟೋಮೆಟಿಕ್ಕಾಗಿ ಇ ಡಿ ತನಿಖೆ ಮಾಡ್ತದೆ. ಇ ಡಿ ಯಾರಿಗಾರ ಇವ್ರನ್ನ ಹಿಡಿದು ಒಳಗೆ ಹಾಕಿ ಮಾಡಿದಾರೆ? ಏನು ಮಾಡಿಲ್ಲ. ಇ ಡಿ ತನಿಖೆ ಮಾಡ್ತಾ ಇದೆ ಮನಿ ಲಾಂಡ್. ಮತ್ತು ಅಲ್ಲಿ ಎಷ್ಟಾಗ ನಾಲ್ಕುನೂರು ಐದುನೂರು ಗಟ್ಟಲೆ ಸಾವಿರಾರು ಗಟ್ಟಲೆ ಸೈಟ್ಗಳನ್ನು ಮಾಡಿದ್ದಾರೆ. ಅದಾದಮೇಲೆ ಮತ್ತು ಇದೆಲ್ಲ ಕೊಟ್ಟವ್ರು ಯಾರು? ಈ ಮಾಹಿತಿಯರು ಕೊಟ್ಟವ್ರು, ಹುಡ್ ಮೂಡಾದವ್ರ ಕೊಟ್ಟರು, ನಾವು ಕೊಟ್ಟಿಲ್ಲ. ಹಾಗಾಗಿ ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡ್ಬೇಕಾರೆ ಅವ್ರಿಗೆ ಸ್ವಲ್ಪ ಎಚ್ಚರ ಇಟ್ಕೊಂಡು ಮಾಡ್ಬೇಕಷ್ಟ. ಇದು ಹಳೆ ಕೇಸ್ ಇದೆ. ನೀವೇ ಎರಡು ಸಾವಿರದ ಹದಿನೆಂಟರಿಂದ ಒಟ್ಟಿಗೆ ಮಾಡಿದ್ರಲ್ಲ, ಮತ್ತು ಅವ್ರ ಮೇಲೆ ಅವಾಗೈತು, ಅವಾಗಿಂದ ಕೇಸ್ ಇದೆ. ಟೂ ತೌಸಂಡ್ ಏಯ್ಟೀನ್ದಾಗ ಏನು ಕೇಸ್ ಇತ್ತು, ಟೂ ತೌಸಂಡ್ ಏಯ್ಟೀನ್ಗಿಂತ ಮೊದಲು ಸಿದ್ದರಾಮಯ್ಯನ ಹಿಂದಿನ ಇದ್ದವ್ರ ಸರ್ಕಾರದಾಗ ಮಾಡಲಿಲ್ಲ. ಆಮೇಲೆ ಕುಮಾರಸ್ವಾಮಿ ಅವ್ರ ಮನೆಯಾಗಿದ್ದವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿ ಮಾಡಿದರೆ, ಈಗ ಅವ್ರ ಮೇಲೆ ಕೇಸ್ ಮಾಡ್ತೀರಿ. ಏನು ನಿಮ್ದಿದೆ? ಗ್ಲೇರಿಂಗ್ ಅದ. ನಮ್ಮದು ಇದಕ್ಕೂ ಇವ್ರದ್ದು ವ್ಯತ್ಯಾಸ ಭಾಳ ಅದ. ಎರಡೂ ಕಂಪೇರೇಟಿವ್ ಕಂಪ್ಯಾರಿಸನ್ ಮಾಡಲಿಕ್ಕೆ ಸಾಧ್ಯ ಇರಲ್ಲ ಅದು. Thank you.